ಹಲೋ, ಹಾಂ ನಮಸ್ಕಾರ, ಹೇಳ್ರಿ ಮೇಡಮ್.
ನಮಸ್ಕಾರ. ಸರ್, ನಾವು ಧರ್ಮಪುರ, ಇದು ಚಿತ್ರದುರ್ಗ ಡಿಸ್ಟಿಕ್, ಹಿರಿಯೂರು ತಾಲೂಕು, ಧರ್ಮಪುರ.
ಹಾಂ ಹೇಳ್ರಿ ಮೇಡಮ್.
ಧರ್ಮಸ್ಥಳ ಸಂಘದವರು.
ಹಾಂ ಹೇಳ್ರಿ ಮೇಡಮ್ ಅವರೇ, ಚೆನ್ನಾಗಿ ಚೆನ್ನಾಗಿ ನಡೀತಿದೆಯಾ ನಮ್ಮದು?
ಹಾಂ.
ಚೆನ್ನಾಗಿ ನಡೀತಿದೆ ಏನ್ರಿ ಮೇಡಮ್ ಅವರೇ ಸಂಘ?
ಇಲ್ಲ ಸರ್, ಐದಾರು ದಿವಸ, ಐದು ಆರು ವಾರದಿಂದ ನಿಲ್ಲಿಸಿದ್ದೀವಿ. ಭಾಳ ಟಾರ್ಚರ್ ಕೊಡ್ತಾ ಇದ್ದಾರೆ. ಕಟ್ಟಿರಿ, ಕಟ್ಟದಿದ್ರೆ ಇದು ಮಾಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ.
ಹಾಂ ಹಾಂ ಹಾಂ
ನಮ್ಮದು ಇನ್ಸೂರೆನ್ಸು ಮಾಡ್ಸಿದ್ದೀವಿ ಒಂದು ಲಕ್ಷದ್ದು. ತಿರ್ಗಾ ದುಡ್ಡು ಅವ್ರ ಕಡೆನೇ ಐತೆ.
ಹ್ಞೂ ಹ್ಞೂ ಹ್ಞೂ
ಇನ್ಸೂರೆನ್ಸ್ ಕಟ್ಟಿರೋದಕ್ಕೆ ಏನು ನಮ್ಮ ಹತ್ರ ಸಾಕ್ಷಿ ಇಲ್ಲ. ಬಾಂಡ್ ಅವರೇ ಇಸ್ಕೊಂಡಾರೆ.
ಇವು ರೆಸಿಪ್ಟ್ ಗಿಸಿಪ್ಟ್ ಏನು ಕೊಟ್ಟೇ ಇಲ್ವಾ?
ನಾಲ್ಕು ಕಂತು ಕಟ್ಟಿದ್ದೀವಿ ಇನ್ಸೂರೆನ್ಸು. ಹತ್ತು
ಅದ್ರ ರೆಸಿಪ್ಟ್ ಏನು ಕೊಟ್ಟಿಲ್ಲ ಕೊಟ್ಟಿಲ್ಲ ಏನ್ರಿ? ಎಷ್ಟು ಎಷ್ಟು ತೊಗೊಂಡಿರಿ ಸಾಲ ನೀವು?
ಎರಡು ಲಕ್ಷ, ಬಾಂಡ್ ಮೇಲೆ ಒಂದು ಲಕ್ಷ, ಸಂಘದ ಮೇಲೆ ಒಂದು ಲಕ್ಷ.
ಒಟ್ಟೊಂದು ಎರಡು ಲಕ್ಷ ಸಾಲ ತೊಗೊಂಡಿದ್ದೀರಿ. ಈಗ ಐದು ವಾರದಿಂದ ನಿಲ್ಸಿದ್ರಿ. ನಿಮ್ಗೆ ಅವರು ಸ್ಟೇಟ್ಮೆಂಟ್ ಏನು ಕೇಳಿದ್ರ? ಸ್ಟೇಟ್ಮೆಂಟು, ಉಳಿತಾಯದ ಪಾಸ್ಬುಕ್ಕ?
ನಲ್ವತ್ತೆಂಟು ಸಾವಿರ ಸರ್, ನಲ್ವತ್ತೆಂಟು ಸಾವಿರ ದುಡ್ಡು ಕಟ್ಟಿದ್ದೀವಿ
ಹ್ಞೂ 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 ಹ್ಞೂ
ಆವಾಗಲೇ ತಗೊಂಡು.
ಹ್ಞೂ ಅದು ಮೇಡಮ್ ಅವರೇ, ಈಗ
ನಲ್ವತ್ತೆಂಟು ಸಾವಿರದಾಗೆ ಸರ್ ಹದಿನಾಲ್ಕು ಸಾವಿರ ಅವರು ಬಡ್ಡಿಗೆ ತಗೊಂಡಾರೆ ಬರೀ ಮೂರು ತಿಂಗಳಿಗೆ.
ಮೂರು ತಿಂಗಳು.
ಮೂವತ್ತು ಮೂವತ್ತ್ನಾಲ್ಕು ಸಾವಿರ ತೋರಿಸ್ತಾ ಐತೆ ನಮ್ಮ ಇದರಲ್ಲಿ.
ಓ
ಎರಡು ವರ್ಷದ ಸರ್ ಮಾಡಿದ್ದು.
ಹ್ಞೂ ಹ್ಞೂ ಅಲ್ಲ ಈಗ ಅಲ್ಲ ಮೇಡಮ್ ಅವರೇ, ಈಗ ಅವ್ರ ಮನೆ ಹತ್ರ ಬರ್ತಾ ಬಂದು ನಿಮಗೆ ಏನೋ ಕಟ್ರೆ ಕಟ್ರೆ ಅಂತ ಹೇಳ್ತಾ ಇದಾರಾ?
ಈಗ ಕಟ್ಟಿ ಕಟ್ಟಿರಿ ಕಟ್ಟಿರಿ ಕಟ್ಟ ಯಾಕೆ ಕಟ್ಟಲ್ಲ ನೀವು, ಕಟ್ಟಿರಿ, ತಗೊಂಡಿಲ್ಲೇನು ನೀವು, ಊಟ ಹೊಟ್ಟೆಗೆ ಊಟ ತಿನ್ನಲ್ಲೇನು, ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವರು ಇಲ್ಲಿ ಇಲ್ಲಿ ಟೀಚ್ ಮೇಡಮ್ ಇರ್ತಾರಲ್ಲ ಅವರು ಮಾತಾಡಿ ಯಾರೂ ಬಂದಿಲ್ಲ.
ಹ್ಞೂ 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 ಅಲ್ಲ, ನೀವೇನು ದಾಖಲಾತಿ ಏನಾದ್ರು ಕೇಳಿದ್ರಾ? ಯಾಕೆ ನಿಲ್ಸಿದ್ರಿ ನೀವು? ನಿಮ್ಗೆ ಏನು ಡೌಟ್ ಬಂದು ನಿಲ್ಸಿದ್ದೀರಾ ಹೆಂಗೆ?
ಹೆಂಗೆ ಇಲ್ಲ ಸರ್, ದುಡಿಮೆ ಇಲ್ಲ, ಏನು ಸ್ವಲ್ಪ ಮನೆಗೆ ಆರೋಗ್ಯ ಇದು ದುಡಿಯೋದು ಮನುಷ್ಯರಿಗೆ ಸ್ಟೋಕ್ ಹೊಡ್ದು ಮೂಲ್ಯಾಗ ಕೂತ್ಕೊಂಡಾರೆ, ಸ್ವಲ್ಪ ಕಷ್ಟ ಇದ್ದೀವಿ ನೋಡಿ ಕಟ್ಟಿ ತಡೀರಿ ಅಂದರೆ ಇಲ್ಲ ನಿಲ್ಸಂಗಿಲ್ಲ, ನಿಮಗೆ ಬಡ್ಡಿಗೆ ಬಡ್ಡಿ ಬ ಏರ್ಕೊಂಡು ಹೋಗುತ್ತೆ, ನಿಮಗೆ ತಾಪತ್ರಯ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಹ್ಞೂ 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 ಅಲ್ಲ ಮೇಡಮ್ ಅವರೇ, ಆಲ್ರೆಡಿ ಇವರು ಮೂರು ವರ್ಷಕ್ಕೆ ಎರಡು ವರ್ಷಕ್ಕೆ ಬಡ್ಡಿ ಹಾಕಿರ್ತಾರಲ್ಲ, ಮತ್ತೆ ಇನ್ಯಾಕೆ ಬಡ್ಡಿ ಎಕ್ಸ್ಟ್ರಾ ಆಗುತ್ತಂತೆ?
ಯಾಕೋ ಅಷ್ಟು ಬಡ್ಡಿ ತಗೊಂಡು ಇಪ್ಪತ್ತು ಮೂವತ್ತ್ನಾಲ್ಕು ಸಾವಿರ ತೋರಿಸ್ತಾ ಐತೆ ಸರ್. ನಾವು ನಲ್ವತ್ತು ಎಂಟು ಸಾವಿರ ಕಟ್ಟಿದ್ದೀವಿ, ಹದಿನಾಲ್ಕು ಸಾವಿರ ತಗೊಂಡಿದ್ದಾರೆ ಬಡ್ಡಿ ಆವಾಗಲೇ.
ಹ್ಞೂ ಸರಿ, ನಿಮಗೆ ಅಲ್ಲ ಬ್ಯಾಂಕ್ ಅಲ್ಲ ಬ್ಯಾಂಕಿನ ಸ್ಟೇಟ್ಮೆಂಟು, ಪಾಸ್ಬುಕ್ಕ ಏನಾದ್ರು ಉಳಿತಾಯ ಪಾಸ್ಬುಕ್ ಅದೆಲ್ಲ ಕೊಟ್ಟಿದ್ದಾರಾ?
ನಮಗೆ ಕೊಡಬೇಕಂದ್ರೆ ಕಟ್ಟಿ. ಹ್ಞೂ ಐತೆ ಯಾರು ನೈ ಹೈ ತೆರೆ ಕನೆ ಇಲ್ಲ ಅಂತ ಸರ್, ಏನೂ ಕೊಟ್ಟಿಲ್ಲ ಅಂತ.
ಹ್ಞೂ ಅಲ್ಲ, ಮತ್ತೆ ಕೊಟ್ಟಿಲ್ಲ ಅಂದರೆ ಮತ್ತೆ ಹೆಂಗೆ ನಿಮ್ಮ ಸಾಲ ಬ್ಯಾಂಕ್ ಬ್ಯಾಂಕ್ ಅಲ್ವಾ ಸಾಲ ಕೊಟ್ಟಿರೋದು ನಿಮಗೆ?
ಆಮೇಲೆ ಬ್ಯಾಂಕ್ನಾಗೆ ಬ್ಯಾಂಕ್ ನಮ್ಗೆ ಅಕೌಂಟ್ಗೆ ಹಾಕಿದ್ರು, ಬ್ಯಾಂಕ್ನಾಗೆ ನಾವು ಬಿಡಿಸ್ಕೊಂಡು ಬಂದಿರೋದು ಸರ್.
ಬ್ಯಾಂಕಿಂದು ಅಲ್ಲಲ್ಲ, ಬ್ಯಾಂಕಿಂದ ಅಂದ್ರೆ ಬ್ಯಾಂಕಿಗೆ ಸಾಲ ಕೊಟ್ಟಿರೋದು ಹೌದಲ್ವಾ? ಮತ್ತೆ ನಿಮ್ದು ಅಲ್ಲಿ ಬ್ಯಾಂಕಲ್ಲಿ ಸಾಲ ಇರ್ಬೇಕಲ್ಲ, ಯಾವ ಬ್ಯಾಂಕ್ ಸಾಲ ಕೊಟ್ಟಿದೆ ಅಂತ ಅದೆಲ್ಲ ದಾಖಲಾತಿ ಕೇಳ್ಬೇಕಲ್ವಾ ನೀವು?
ಹ್ಞೂ
ಕೇಳಿಲ್ವಾ?
ಇಲ್ಲ, ಏನು ಕೊಟ್ಟಿಲ್ಲ ಸರ್. ನಮ್ಗೆ ಏನು ಗೊತ್ತಾಗ ಸರ್, ಅವ್ರು ಹೇಳ್ದಂಗೆ ನಾವು ಕೇಳಿ ನಾವು ತಗೊಂಡ್ವಿ. ಆವಾಗಲೇ ಇದೇನು ವರ್ಷ ಎರಡು ವರ್ಷದಿಂದ ಅಲ್ಲ ಸರ್, ಹದಿನೇಳು ಹನ್ನೆರಡು ವರ್ಷದ್ದು ಸಂಘ ಸರ್ ಇದು.
ಹ್ಞೂ ಅಲ್ಲ, ಮತ್ತೆ ನಿಮ್ದು ಹನ್ನೆರಡು ವರ್ಷದ ಅಂದ್ರೆ ಇಪ್ಪತ್ತು ರೂಪಾಯಿ ಉಳಿತಾಯ ಕಟ್ತಿರೋದು?
ಹತ್ತು ಹತ್ತು ರೂಪಾಯಿ ಕಟ್ತಿದ್ವಿ. ಇವಾಗ ಇವ ಈ ಈ ಸಲ ಸಾಲ ತಗೊಂಡ್ವಲ್ಲ, ಅವಾಗ ಇಪ್ಪತ್ತು ಇಪ್ಪತ್ತು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಒಟ್ಟು ಒಂದು ಹತ್ತು ಸಾವಿರ ಅಂತ ಆಯ್ತಾ ನಿಮ್ದು ಉಳಿತಾಯ ದುಡ್ಡು? ಒಂದು ಎಂಟು ಸಾವಿರ ಆಯ್ತಾ, ಎಷ್ಟಾಯ್ತು ಅದು?
ಆಯ್ತು ಐತೆ ಸರ್, ಹತ್ತು ಐತೆ.
ಹತ್ತು ಆಯ್ತಾ? ಮತ್ತು ಅದಕ್ಕೆ ಹತ್ತು ಸಾವಿರಕ್ಕೆ ಅದು ಎಲ್ಲಿ ಐತಿ, ಯಾವ ಬ್ಯಾಂಕಲ್ಲಿ ಐತಿ ನಮ್ಮ ಉಳಿತಾಯಕ್ಕೆ ಲೆಕ್ಕ ಕೇಳ್ಬೇಕಲ್ವ ನೀವು?
ಹ್ಞೂ ಕೇಳ್ಬೇಕು.
ಉಳಿತಾಯ ಪಾಸ್ಬುಕ್ ಉಳಿತಾಯ ಪಾಸ್ಬುಕ್ ಕೇಳಿ, ಪಿ ಆರ್ ಕೆ ಅಮೌಂಟ್ ಕಟ್ಸ್ಕೊಂತಾರಲ್ಲ ಅದ್ರದ್ದು ಬಾಂಡ್ ಕೇಳಿ, ಈ ಬ್ಯಾಂಕಿಂದ ಸಾಲ ಕೊಟ್ಟಿರಲ್ಲ ಸ್ಟೇಟ್ಮೆಂಟ್ ಕೇಳಿ, ಇವೆಲ್ಲ ಕೊಟ್ಮೇಲೆ ಕಟ್ತೀವಿ ರೀ ಬ್ಯಾಂಕಲ್ಲಿ ಸಾಲ ಇದ್ರೆ ಅಂತೇಳಿ.
ಹಾಂ ಹಾಂ ಹ್ಞೂ
ಹ್ಞೂ, ಬ್ಯಾಂಕಲ್ಲಿ ಸಾಲ ಇದ್ರೆ ಕಟ್ತೀವಿ, ನಾವು ಕಟ್ಟಲ್ಲ ಅಂತ ಹೇಳ್ತಿಲ್ಲ. ಬ್ಯಾಂಕಲ್ಲಿ ಸಾಲ ಇದ್ರೆ ಕಟ್ತೀವಿ, ನಾವು ಕಟ್ಟೋದಿಲ್ಲ ಅಂತ ಹೇಳ್ಬಿಟ್ರು ಮುಲಾಜಿಲ್ದಂಗೆ. ಇವೆಲ್ಲ ದಾಖಲೆ.
ಅದೇ ಸರ್, ಸಾರ್ ಕರ್ಕೊಂಡು ಬರ್ರಿ, ನಾವೆಲ್ಲ ನಮ್ಮ ಲೆಕ್ಕಾಚಾರ ತೋರಿಸ್ಲಿ, ನಾವು ಆಗಿನ ತನಕ ನಾವು ಕಟ್ಟಲ್ಲ ಅಂತಲೇ ಸರ್ ನಿಲ್ಸಿದ್ವಿ.
ಹಾಂ, ಹೌದು ಹೌದು ಹೌದು. ಅಂದರೆ ಸ್ಟೇಟ್ಮೆಂಟ್ ನೀವು ಬುಕ್ದಲ್ಲಿ ಲೆಕ್ಕ ನಮಗೆ ಬೇಡ ಅಂತ ಹೇಳ್ರಿ. ಬುಕ್ದಲ್ಲಿ ಅವ್ರು ಅವ್ರ ಅವ್ರ ಪ್ರಕಾರ ಅವ್ರು ಬರ್ಕೊಂಡ್ ಬರ್ತಾರೆ.
ಸರ್ ಇನ್ನೊಬ್ಬರು ಮಾತಾಡ್ತಾರಂತೆ ನೋಡಿರಿ ಸರ್, ಕೇಳಿರಿ.
ಹಾಂ ಹಾಂ ಕೊಡಿ ಕೊಡಿ.
ಅದೇ ಅದಕ್ಕೆ ಎಲ್ಲ ಮಾಹಿತಿ ಎಲ್ಲ ಕೊಟ್ಟರೆ ಸರ್ ಎಲ್ಲ ತಿಳ್ಕೊಳ್ತೀವಿ ನಾವೂ ಅಂತ ನಿನ್ನೆ ಫೋನ್ ಮಾಡಿದ್ವಿ ಆಗಲ್ರಿ ಸರ್, ಇಲ್ಲಿ ಬಂದು ಹೇಳ್ದೆ ನಾನು.
ಹ್ಞೂ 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 ಹ್ಞೂ
ಮಾತಾಡ್ತೀವಿ ಅಂತ ಮಾತಾಡ್ತಾ ಇದ್ದಾರೆ ಸರ್, ನೋಡಿರಿ ಮಾತಾಡಿರಿ ಮೆಂಬರ್ಸ್ ಹತ್ರ.
ಹಾಂ, ಕೊಡಮ್ಮ ಕೊಡಮ್ಮ ಕೊಡಮ್ಮ.
ಸರ್ ನಮಸ್ತೆ ಸರ್.
ಹಾಂ, ನಮಸ್ಕಾರ, ಹೇಳಮ್ಮ. ನಿಮ್ಮ ನಿಮ್ಮದು ಸೇಮ್ ಅದೇ ಪ್ರಾಬ್ಲಮ್ಮಾ?
ಸರ್ ಹಾಂ
ನಿಮ್ಮದು ಅದೇ ಪ್ರಾಬ್ಲಮ್ಮ ಸೇಮ್? ನಿಮ್ಗೇನು ದಾಖಲಾತಿ ಕೊಡಂಗಿಲ್ಲ ಇವರು?
ಹ್ಞೂ ಸರ್, ನಮ್ಮ ಮನೆಗೆ ದುಡಿಯೋಕ್ಕೆ ಆಗಲೇ ವಯಸ್ಸು ಹೋಗೈತೆ ಸರ್, ನಮಗೆ ಕಣ್ಣು ಕಾಣೋದಿಲ್ಲ. ಮಕ್ಕಳು ಗಂಡು ಮಕ್ಳು ಹೇಳ್ದಂಗೆ ಕೇಳಲ್ಲ, ಅವ್ರು ಬೇರೆ ಹೋಗ್ತೀನಿ ಅಂತ ಹೋಗಿದ್ದಾರೆ. ಕಟ್ಟಕ್ಕೆ ನಮಗೆ ಸಹಿಸನ ಇಲ್ಲ ಸರ್.
ಹ್ಞೂ
ಆಯಮ್ಮ ಹೇಳುತ್ತೆ ಬಂದು, ನೀವು ತಗೊಂಡಿಲ್ವೇನೆ ಕಟ್ಟಿರಿ, ನೀವು ಹೆಂಗೆ ಕಟ್ಟಲ್ವೇ, ನೀವು ಹೊಟ್ಟೆಗೆ ಏನು ತಿಂತೀರಾ ನೀವು, ಬಾರೆ ಹೋಗಿ ಅಂತಂದು ಮಾತಾಡುತ್ತೆ ಸರ್ ಆಯಮ್ಮ.
ಹ್ಞೂ ಅಲ್ಲಮ್ಮ, ನೋಡಮ್ಮ, ಇದೆಲ್ಲ ನಮಗೆ ಹೇಳಿದ್ರೆ ಇದೇನು ಮಾಡಲ್ಲ, ಪೊಲೀಸ್ ಪೊಲೀಸ್ ಕೇಸ್ ಆಗಲ್ಲ.
ಅದಕ್ಕೆ ನಾವು
ಏನ್ ಮಾಡ್ಬೇಕಂದ್ರೆ ನೀವು ಅವ್ರು ಏನು ಬೈತಾರೋ ಅದನ್ನ ಒಂದು ವಿಡಿಯೋ ಮಾಡ್ಕೊಂಡು ಸೀದಾ ತಗೊಂಡು, ಸರ್ ನೋಡಿ ಸರ್, ನಮ್ಗೆ ಈ ತರ ಬೈತಾ ಇದಾರೆ ಇವರು, ನಾವು ಸಾಲ ಮಾಡಿದ್ವಿ ಇಲ್ಲ ಅಂತ ಹೇಳ್ತಿಲ್ಲ, ಸಾಲ ಕಟ್ಟಕ್ಕೆ ರೆಡಿ ಇದೀವಿ, ನಮಗೆ ದಾಖಲಾತಿ ಕೊಡ್ತಾ ಇಲ್ಲ, ಕಟ್ಟಿ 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 ಅಂತ ಮಾತ್ರ ಹೇಳ್ತಿದ್ದಾರೆ.
ಹ್ಞೂ
ನಮಗೆ ಮನೆ ಕೂಡ ಪರಿಸ್ಥಿತಿ ಹಿಂಗಿಲ್ಲ, ಸರಿ ಇಲ್ಲ. ಆದ್ರೆ ಬೇರೆ ಈಗ ಸಿದ್ದರಾಮಯ್ಯ ಸರ್ಕಾರ ಸರ್ಕಾರದವರೇ ಸಾಲ ಮನ್ನಾಗಿದೆ ಅಂತ ಹೇಳ್ತಾ ಇದಾರೆ. ಇವ್ರದ್ದು ಮನ್ನಾಗೈತಿಲ್ಲ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಸ್ಟೇಟ್ಮೆಂಟ್ ಕೊಟ್ರೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಅಂತ ಹೇಳ್ರಿ. ಆಲ್ರೆಡಿ ಸುಗ್ರೀವಾಜ್ಞೆ ಪ್ರಕಾರ ಇವ್ರದ್ದು ಆರ್ ಬಿ ಐ ಲೈಸೆನ್ಸ್ ಇಲ್ಲಿರ್ತಕ್ಕಂಥ ಸಾಲ ಮನ್ನಾಗಿದೆಯಮ್ಮ.
ಸರ್ ಅದೇ ನೀವು ಮಾಹಿತಿ ಏನು ಕೇಳಿ ಹೇಳ್ತೀರ ಅಂತ ಕೇಳೋಣ ಅಂತ ನಿಮಗೆ ಫೋನ್ ಮಾಡಿದ್ವಿ ಸರ್. ನಮಗೆ ಜಾಸ್ತಿ ಇದಾಗೈತೆ ಸರ್, ಟಾರ್ಚರ ಮಾಡ್ತಾಯಿದ್ದಾರೆ.
ಹ್ಮ್ ಈ ಡಾಕ್ಯುಮೆಂಟ್ ನೋಡಮ್ಮ, ಈ ಡಾಕ್ಯುಮೆಂಟ್ ಒಂದೇ ಕೇಳಮ್ಮ ಸಾಕು ನೀನು.
ಸರ್.
ಈ ಡಾಕ್ಯುಮೆಂಟ್ ಒಂದೇ ಕೊಟ್ರೆ ಕಟ್ಟಿರಂತೆ ಬೇಕಾದ್ರೆ ನೀವು, ಆಮೇಲೆ ಬ್ಯಾಂಕಲ್ಲೇ ಹೋಗಿ ಕಟ್ಟಿರಂತೆ.
ಹ್ಞೂ ಹ್ಞೂ
ಅಕಸ್ಮಾತ್ ಕೋರ್ಟ್ ಯಾಕೆ ಕೋರ್ಟಲ್ಲೇ ಹೋಗಿ ಕಟ್ತೀವಿ ಅಂತ ಹೇಳ್ರಿ. ಇವ್ರು ಹೋಗ್ಲಿ, ಇವ್ರಿಗೆ ಲೈಸೆನ್ಸೇ ಇಲ್ಲಮ್ಮ, ಇವ್ರಿಗೆ S K R D P ಅವರಿಗೆ ಲೈಸೆನ್ಸೇ ಇಲ್ಲ. ನಾವೆಲ್ಲ ಈಗ ನಾಲ್ಕೈದು ತಿಂಗಳಿಂದ ಪ್ರಸಾರನ ಮಾಡ್ತಾ ಇದೀವಿ, ಪ್ರತಿಯೊಂದು ದಾಖಲಾತಿ ಕೇಳ್ತಾ ಇದೀವಿ. ನಾವು ಸಂಘದಲ್ಲಿ ಇರ್ತಕ್ಕಂಥವ್ರೆ, ದಾಖಲಾತಿ ಕೊಡ್ತಾ ಇಲ್ಲ ಇವರು. ನಮ್ಮ ಸಾಲ ಐತೆ ಇಲ್ಲ ಮಗು ನಮ್ಗೆ ಗೊತ್ತಿಲ್ಲ. ಕೆಲವರು ಡಾಕ್ಯುಮೆಂಟ್ ಸಮೇತ ಕಳ್ಸಿದ್ರೆ ಸಾಲ ಮನ್ನಾಗಿದೆ ಅಂತ ತೋರಿಸ್ತೈತೆ, ಇವ್ರು ನಮ್ಗೆ ಅದಕ್ಕೆ ತೋರಿಸ್ತಾ ಇಲ್ಲ ಡಾಕ್ಯುಮೆಂಟ್. ಹಂಗಾಗಿ ನಿಮ್ ಸಾಲ ಕೂಡ ಮನ್ನಾಗಿರ್ಬೋದು, ಡಾಕ್ಯುಮೆಂಟ್ ಕೇಳಿ ನೀವು.
ಹ್ಞೂ ಹ್ಞೂ, ಅವ್ರು ಕೊಡ್ತಾ ಇಲ್ಲ ಸರ್. ತಿರ್ಗಾ ಬೇರೆ ನೋಟಿಸ್ ಕಳಿಸ್ತಿದ್ದಾರೆ.
ಕೊಡ್ತಿಲ್ಲ ಅಂದ್ರೆ ನೀವು ನೋಟಿಸ್ ಅವೆಲ್ಲ ಬರಲ್ಲಮ್ಮ. ನೋಟಿಸ್ ಇವರು ಆ ಕಂಪ್ನಿ ಅದೇ ಎಸ್ ಕೆ ಆರ್ ಡಿ ಪಿಯಿಂದ ಬರ್ತದೆ ನೋಟಿಸ್ ಅಷ್ಟೇ, ಕಟ್ರಿ ಅಂತ.
ಹ್ಞೂ
ಬ್ಯಾಂಕ್ ಕೋರ್ಟ್ ಕಡೆಯಿಂದ ಬ್ಯಾಂಕ್ ಕಡೆಯಿಂದ ಯಾವುದೇ ಕಾರಣಕ್ಕೂ ನೋಟಿಸ್ ಬರಲ್ಲ. ನೋಟಿಸ್ ಬಂದ್ರೆ ನಾವು ಫೈಟ್ ಮಾಡೋಣ ಅಂತ ಹೇಳಮ್ಮ, ಕೋರ್ಟ್ಗೆ ಹೋಗೋಣಂತೆ.
ಹ್ಞೂ ಅದೇ ಕೃಷ್ಣದ ಅಂತ ಅವರು ಅವರು ಒಂದು ಲಕ್ಷದ್ದು ಎಲ್ಲ ಇದು ಮಾಡಿಸಿದ್ದಾರೆ ಬಾಂಡು ಬಾಂಡಿಗೂ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಅದಕ್ಕೂ ಬಾಂಡಿಗೂ ರಸೀದ್ ಕೊಟ್ಟಿಲ್ಲ.
ಕಟ್ತಾ ಇದ್ದ ಅದು ಕಟ್ಟಿದ್ದೀವಿ ಸರ್. ಅದಕ್ಕೆ ಇವ್ರು ಯಾವಾಗ ಇದು ಮಾಡಿದ್ರು ಆವಾಗ ನಿಲ್ಲಿಸ್ಬಿಟ್ಟಿದ್ದೀವಿ.
ಹ್ಞೂ ಅದಕ್ಕೆ ಇವು ಇವು ಇಷ್ಟು ದಿನ ಕಟ್ಟಿರಲ್ಲಮ್ಮ, ಅದಕ್ಕೆ ರೆಸಿಪ್ಟ್ ಕೊಡ್ರಿ ಅಂತ ಕೇಳ್ರಿ. ಇಷ್ಟು ವರ್ಷ ಕಟ್ಟಿದೀವಲ್ಲ ಅದಕ್ಕೆ ರೆಸಿಪ್ಟ್ ಕೊಡ್ರಿ ಎಲ್ ಐ ಸಿಗೆ. ಮತ್ತು ನಾವೇನು ಪಿ ಆರ್ ಕೆ ಅಂತ ತಗೊಂಡಿರಲ್ಲ, ಪಿ ಆರ್ ಕೆ ಅದು ಇರೋದು ಲಕ್ಷಕ್ಕೆ ಎಂಬತ್ತೇಳು ರೂಪಾಯಿ ಅಮ್ಮ ಇರೋದು. ಇವರು ಹನ್ನೊಂದು ಹನ್ನೊಂದು ನೂರ ಅಂದರೆ ಏಜ್ ಪ್ರಕಾರ ತಗೊಂತಾರೆ, ಹನ್ನೊಂದು ನೂರು ತಗೊಂತಾರೆ, ಹನ್ನೆರಡು ನೂರು ತಗೊಂತಾರೆ, ಒಂಬೈನೂರು ತಗೊಂತಾರೆ, ಕೆಲವು ಏಜ್ ಮೇಲೆ ಡಿಪೆಂಡ್ ಮಾಡಿ ತಗೊಂತಾರೆ.
ಹ್ಞೂ
ಅದಕ್ಕೆ ಬಾಂಡ್ ಕೇ ಅದನ್ನ ಬಾಂಡ್ ಕೇಳಿ, ಬಾಂಡ್ ಐತೆ, ಬಾಂಡ್ ಕೊಡ್ತಾ ಇಲ್ಲ ನಮಗೆ ಅವರು, ಬಾಂಡ್ ಕೇಳಿ ಅದನ್ನ.
ಹ್ಞೂ ಹ್ಞೂ ಅದು
ಇವು ಮೂರು ಡಾಕ್ಯುಮೆಂಟ್ ಕೇಳಿ, ಮೂರು ಡಾಕ್ಯುಮೆಂಟ್ ಕೇಳಿ ಅಮ್ಮ. ಇನ್ನು ನಿಮಗೆ ದೌರ್ಜನ್ಯ ಮಾಡಕ್ಕೆ ಬಂದರೆ ಎಲ್ಲ ವಿಡಿಯೋ ಮಾಡ್ಕೊಳ್ಳಿ, ಇಲ್ಲ ಆಡಿಯೋ ಆದರೂ ಮಾಡ್ಕೊಳ್ಳಿ. ಮಾಡ್ಕೊಂಡು ಪೋ ಪಕ್ಕದ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ತಗೊಂತಾರಮ್ಮ.
ಹ್ಞೂ
ಈಗ ಮಾರ್ಚ್ ಮಾರ್ಚ್ ತಿಂಗಳಾಗಿಂದ ಇಲ್ಲಿವರೆಗೂ ಕಂಪ್ಲೇಂಟ್ ತಗೊಂತಾನೆ ಇದ್ದಾರೆ ಅವರು. ನೀವು ಜನಗಳು ನೀವು ನೀವು ಹೋಗ್ತಾ ಇಲ್ಲ ಅಷ್ಟೇ, ಭಯ ಪಡ್ತಾ ಇದ್ದೀರಾ.
ಹ್ಞೂ
ಭಯ ಪಡೋ ಅವಶ್ಯಕತೆ ಇಲ್ಲಮ್ಮ.
ಹ್ಞೂ ಅದೇ ನಿಮಗೆ ಕೇಳಿದೆ, ಇವು ನೀವು ಮಾಹಿತಿ ಕೊಡ್ತೀರಾ ಏನೋ, ದೇವ್ರು ಬಂದಂಗೆ ಬಂದು ಇದು ಮಾಡ್ತೀರಾ, ಅದಕ್ಕೆ ನಿಮಗೆ ತಿಳಿಸಿದ್ದೀವಿ ಸರ್.
ಹ್ಞೂ
ಇಷ್ಟು ಹೇಳಿ ನೋಡೋಣ.
ನೋಡಮ್ಮ, ನೋಡ ನೋಡಮ್ಮ ನಾವೇನಿಲ್ಲ ನೋಡಮ್ಮ, ಏನು ಮಾಹಿತಿ ಏನು ಬೇಕೋ ಅದನ್ನೆಲ್ಲ ಕೊಡ್ತೀವಿ, ನಾವೇನು ದೇವರಲ್ಲ. ಏನಂದ್ರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋದು ನಮ್ಮ ಕರ್ತವ್ಯ, ಅದು ಮಾಡ್ತಾ ಇದೀವಿ ಅಷ್ಟೇ.
ಹ್ಞೂ
ಈ ತರ ಮಾಹಿತಿ ಸುಗ್ರೀವಾಜ್ಞೆ ಬಂದಿದೆಯಲ್ಲಮ್ಮ ಈಗ, ಯಾಕಂದ್ರೆ ಕೆಲವ್ರಿಗೆ ಗೊತ್ತಿರಲ್ಲ.
ಆಯ್ತು.
ನೀವು ನೋಡ್ರಿ, ನಿಮ್ಮ ಹೆಣ್ಮಕ್ಳಿಗೆ ಹೆಂಗ್ ಗೊತ್ತಿರುತ್ತೆ ಹೇಳು? ಅದನ್ನ ಸಾಲ ತಗೊಂಡಿದ್ವಿ ಕಟ್ಟಬೇಕಂತ.
ಇಲ್ಲ.
ಈಗ ಸುಗ್ರೀವಾಜ್ಞೆ ಸಾಲ ಮನ್ನಾ ಆಗಿದೆ, ಆಲ್ರೆಡಿ ಸಿದ್ದರಾಮಯ್ಯ ಸಾರೇ ಮನ್ನಾ ಮಾಡಿದ್ದಾರೆ. ಹಂಗಿರೋ ಹೊತ್ನಾಗ ನಾವ್ಯಾಕೆ ಕಟ್ಬೇಕು?
ಹ್ಞೂ
ಇವರೇ ಸಾಲ ಕೊಟ್ಟಿವ ಸಾಲ ಕೊಟ್ಟಿವ ಅಂತೇಳಿ ಮನೆ ಹತ್ರ ಬರ್ತಾರೆ.
ಅದೇ ಮತ್ತೆ.
ಅದಕ್ಕೆ ದಾಖಲಾತಿ ಕೇಳ್ರಿ. ದಾಖಲಾತಿ ನಮ್ಮ ಸಾಲ ಐತೆ, ಬ್ಯಾಂಕಲ್ಲಿ ಸಾಲ ಐತೆ ಅಂದ್ರೆ ಸಾಲ ಕಟ್ಟಕ್ಕೆ ರೆಡಿ, ಸಾಲ ಇಲ್ಲ ನಾ ಕಟ್ಟಲ್ಲ ಸರ್ ಅಂತ ಹೇಳ್ರಿ, ಮುಲಾಜಿಲ್ದಂಗೆ ಹೇಳ್ರಿ.
ಅದೇ ಸರ್, ಬಂದು ಬಾಗ್ಲ ಕುತ್ಕೊಂಡು ಬಿಡ್ತಾರೆ.
ಎಲ್ಲ ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಂಡು ನಾವು ನಮಗೆ ವಿಡಿಯೋ ಮಾಡ್ಕೊಳ್ಳಿ ಸಾಕು. ನೀವು ವಿಡಿಯೋ ಮಾಡ್ಕೊಂಡ್ರೆ ಅವರೇ ಎದ್ದು ಹೋಗ್ತಾರೆ. ಒಂದು ನೋಡ್ರಿ, ಸುಗ್ರೀವಾಜ್ಞೆ ಪ್ರಕಾರ ನೀವು ಮನೆ ಹತ್ರ ಬರಂಗೇ ಇಲ್ಲ, ಬಂದಿರಲ್ಲ ಸರಿ, ನೀವು ಬಂದ್ರೆ ಡಾಕ್ ಡಾಕ್ಯುಮೆಂಟ್ ತಗೊಂಬನ್ನಿ ಅಂತೇಳಿ.
ಹ್ಞೂ ಅದೇ ಸರ್, ವೀಡಿಯೋ ಅದೇ ಸರ್, ನಾವು ವೀಡಿಯೋ ಮಾಡ್ತೀವಿ ಅಂದರೆ ಮಾಡಿರಿ, ನೀವು ಕಂಪ್ಲೇಂಟ್ ಕೊಡ್ತೀರೇನು ಕೊಡಿರಿ ಅಂತ ಹೇಳ್ತಾರೆ ಸರ್.
ನೀವು ಅಂದ್ರೆ ನೀವು ಕಂಪ್ಲೇಂಟ್ ಹೋಗಲ್ಲ ಅಂತೇಳಿ ನಿಮ್ಮನ್ನು ಈ ತರ ಎದುರಿಸ್ತಾ ಇದಾರೆ. ಎದುರ್ಕ ಎದುರ್ಕೊಂಬಕ್ ಹೋಗಬೇಡಿ, ದಯವಿಟ್ಟು ಕಂಪ್ಲೇಂಟ್ ಕೊಡಿ. ಕಂಪ್ಲೇಂಟ್ ತಗೊಂತಾರೆ, ಸರ್ ಈ ತರ ದೌರ್ಜನ್ಯ ಮಾಡ್ತಾರೆ ನೋಡಿ ಅಂತಂದು ಹೇಳಿ ಕಂಪ್ಲೇಂಟ್ ಕೊಡಿ. ಅಂದ್ರೆ ಪ್ರೂಫ್ ಇರಬೇಕು, ಸುಮ್ಮನೆ ಸುಮ್ಮನೆ ಮಾತನಾಗ ಹೇಳ್ಬಾರ್ದು. ಪ್ರೂಫ್ ತಗೊಂಡೋಗಿ ಸ್ಟೇಷನ್ಗೆ ಕೊಟ್ಟರೆ ನೋಡಿ ಸರ್ ಈ ತರ ಬಂದಿದ್ದಾರೆ, ವಿಡಿಯೋ ನೋಡಿ ಅಂತೇಳಿ. ವಿಡಿಯೋನ ಮತ್ತೆ ಒಂದಿಬ್ಬರಿಗೆ ಶೇರ್ ಮಾಡಿರಿ. ನೀವು ನೀವು ಒಂದೇ ಮೊಬೈಲ್ ಇಟ್ಕೊಂಡಿರ್ಬೇಡ್ರಿ. ಅಕಸ್ಮಾತ್ ಡಿಲೆಕ್ಟ್ ಮಾಡೋ ಚಾನ್ಸ್ ಇದ್ರೆ ಸಮೇತ ಡಿಲೆಕ್ಟ್ ಆಗ್ತಿರ್ತಾವೆ.
ಹ್ಞೂ
ಒಂದು ಸೇಫ್ಟಿಗೆ ಇಟ್ಕೊಂಡಿರೋ ಒಟ್ಟು ನಿಮ್ಮ ಮಕ್ಕಳು ಮಕ್ಕಳಿಗೋ ಯಾರಿಗಾದ್ರೂ ಒಬ್ರಿಗೆ ಹಿಂಗೆ ಶೇರ್ ಮಾಡಿ ಆಮೇಲೆ ತೋರಿಸ್ರಿ ಪೊಲೀಸರು ಅವ್ರಿಗೆ. ಹ್ಞೂ ಮತ್ತೆ ಕೊಡಿ ಸರ್ ನಾವು ನೋಡ್ತೀವಿ ಅಂತೇಳಿ ಮತ್ತೆ ಅವ್ರು ಧರ್ಮಸ್ಥಳ ಸಂಘದವ್ರೆ ನಾವು ವಿಡಿಯೋನ ಡಿಲೆಕ್ಟ್ ಮಾಡಿಬಿಟ್ರೆ ಏನು ಮಾಡ್ತೀರಾ ಅಂತ ಅಂತ ಫೋರ್ ಟ್ವೆಂಟಿಗಳು ಕೂಡ ಇದಾರೆ ಅದರಲ್ಲಿ.
ಆಯಿತು ಅದೇ. ಹ್ಞೂ ಸರ್, ಅದೇ ಅವು ಮಾಸ್ಟ್ರು ಬರಲ್ಲ, ಮೇಡಮ್ ಅವ್ರು ಬರ್ತಾರೆ.
ಹ್ಞೂ ಹಂಗಾಗಿ ಹ್ಞೂ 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 ಯಾರನ್ನ ಬರಲಿ, ಎದಕ್ಕೆ ಎದ್ರಕಮ್ಮಕ್ಕೆ ಹೋಗ್ಬೇಡ್ರಿ. ನಮ್ಮ ಡಾಕ್ಯುಮೆಂಟ್ ಕೊಡ್ರಿ. ನಿಮ್ಮ ಹಿರಿಯೂರುವೆ ಅಷ್ಟ ಪ್ರಸಾರ ಮಾಡಿವಲ್ರಿ ನಾವು, ಗಲಾಟೆ ಮಾಡೋರ್ನೆಲ್ಲ ಪ್ರಸಾರ ಮಾಡಿದ್ವಿ. ಅವ್ರು ಇಲ್ಲಿವರೆಗೂ ಅವ್ರ ಅವ್ರ ಮನ್ಸಾಗೆ ಹೋಗಿಲ್ಲ.
ಹ್ಞೂ ಹ್ಞೂ ಸರ್.
ಸರಿ ಮೇಡಮ್ ಅವ್ರೆ, ಇದನ್ನ ಯೂಟ್ಯೂಬಲ್ಲಿ ಹಾಕ್ಬೋದಾ ನಾವು? ಇಷ್ಟು ತನಕ ಕಾಲ್ ರೆಕಾರ್ಡ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಹಾಕ್ಬೋದಾ?
ಹ್ಞೂ ಸರ್, ಹಾಕ್ರಿ, ಇದೇ ಇದೇ ಮೊಬೈಲಿಗೆ ಹಾಕ್ರಿ ಸರ್.
ಹ್ಞೂ ಹ್ಞೂ ಅಲ್ಲಲ್ಲ, ನಿಮ್ಮ ಮೊಬೈಲ್ಗೆ ಹಾಕ್ತೀನಿ, ಇಡೀ ನಮ್ಮ ಕರ್ನಾಟಕ ರಾಜ್ಯನ ನೋಡುತ್ತಮ್ಮ ಯೂಟ್ಯೂಬ್ಗೆ ಹಾಕ್ಬಿಟ್ರೆ.
ನಮಸ್ತೆ ಸರ್.
ಈ ಥರ ಮಾಡ್ತಾರೆ, ಸುಗ್ರೀವಾಜ್ಞೆ ಬಂದ ಮೇಲೆ ಸಮೇತ ಈ ಥರ ಹೋಗಿ ಹಿಂಸೆ ಕೊಡ್ತಾರೆ ಹೆಣ್ಮಕ್ಳಿಗೆ ಅಂತೇಳಿ ಇಡೀ ಜನತೆ ಎಚ್ಚೆತ್ಕೊಂಡು ನಿಮ್ಮಿಂದ ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಆಗುತ್ತೆ, ನಿಮಗೂ ಒಳ್ಳೇದಾಗುತ್ತಮ್ಮ.
ಹ್ಞೂ ಸರ್. ಹ್ಞೂ
ಬಂದು ಇದೇ ರೆಕಾರ್ಡ್ಸ್ ಕೇಳ್ರಿ ನೀವು.
ಆಯ್ತು
ಇವೇ ಮೂರೇ Records, P R K bond ಕೇಳಿ, ಎಲ್ ಐ ಸಿ ರೆಸಿಪ್ಟ್ ಕೇಳಿ, ಮತ್ತೆ ಉಳಿತಾಯ ಎಲ್ಲಿ ಹೋಗ್ತಿದೆ ಅದ್ರ ಪಾಸ್ಬುಕ್ ಕೊಡಿ.
ಆಯ್ತು.
ನಮ್ಮ ಸಾಲ ಇದೆ ಅಂತ ಹೇಳ್ತಿರಲ್ಲ, ಯಾವ ಬ್ಯಾಂಕಲ್ಲಿ ಸಾಲ ಐತೆ ಅದು ಸ್ಟೇಟ್ಮೆಂಟು. ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ವೋ ಇವತ್ತಿನವರೆಗೂ ಆ ಸ್ಟೇಟ್ಮೆಂಟ್ ಇರಬೇಕು. ಯಾ ಲಾಭಾಂಶ ದುಡ್ಡೆಲ್ಲ ಇಲ್ಲಿ ಇರ್ಬೇಕು ಅಂತ ಹೇಳ್ರಿ ಕ್ಲೀನಾಗಿ. ನಮ್ಗೆ ವೈ ವೈ ವೈಯಕ್ತಿಕ
ಆಲ್ರೆಡಿ ಹದಿನಾಲ್ಕು ಹದಿನೈದು ವರ್ಷದಿಂದ ಈ ಸಂಘ ನಡೆಸ್ತಾ ಇದ್ದೀವಿ ಸರ್.
ಹ್ಞೂ ಮತ್ತು ಅಲ್ಲಿಂದ ಇಲ್ಲಿವರೆಗೂ ಡಾಕ್ಯುಮೆಂಟ್ ಕೇಳಿ ನೀವು. ಇಲ್ಲಿವರೆಗೂ ನಿಮ್ಗೆ ಏನು ಬರಬೇಕು ಅದೆಲ್ಲ ಬಂದರೆ ನಿಮ್ಮ ನಿಮಗೆ ಅವ್ರು ಕೊಡಬೇಕು, ನೀವೆಲ್ಲ ಕೊಡ್ತಕ್ಕಂಥದ್ದು. ಸಾಲ ಕಟ್ಟೋದು ನಿಮ್ದು ಒಂದು ರೂಪಾಯಿ ಇರೋದಿಲ್ಲ, ಅವರೇ ನಿಮಗೆ ಕೊಡಬೇಕು.
ಆಯ್ತು ಸರ್.
ಹ್ಞೂ
ಸರ್, ಈಗ ಮುಬೀನಾ ಅವ್ರು ಮಾತಾಡ್ತಾ ಇದ್ದಾರಂತೆ ನೋಡಿರಿ ಸರ್. ಇಲ್ಲ ಕೊಡಿ ಅಮ್ಮ, ಕೊಡಿ ಅಮ್ಮ.
ಹಾಂ ಹಾಂ ಕೊಡಿ ಅಮ್ಮ, ಕೊಡಿ ಅಮ್ಮ.
ಸರ್ ನೋಟಿಸ್ ಅಂದ್ರೆ ಆಗಲ್ರಿ ಸರ್, ಕಳ್ಸೋಣ ಏನು ಸರ್?
ಹಾಂ ಕಳಿಸಿ ಮೇಡಮ್, ಕಳಿಸಿ. ಯಾವುದು ಇದು ಧರ್ಮಸ್ಥಳದಿಂದ ನೋಟಿಸ್ ಬಂದೈತಾ?
ಅಲ್ಲ ಸರ್, ನಿನ್ನೆ ಹೇಳ್ದೆ ಆಗಲ್ರಿ ಸರ್, ಭಾರತ್ ಫೈನಾನ್ಸ್ ಅಂತ.
ಹಾಂ, ಭರತ್ ಮಹೇಶ್ ಅದನ್ನು ಕಳಿಸಿ ಅಮ್ಮ, ನೋಡ್ತೀನಿ, ಅದಕ್ಕೇನಿಲ್ಲ, ನೋಡ್ತೀನಿ, ಕಳಿಸಮ್ಮ.
ಹ್ಞೂ, ನೋಟಿಸು ಬಂದೈತೆ ಸರ್ ಅಂತ ಹೇಳಿದ್ದೆ ಆಗಲ್ರಿ ಸರ್. ಆ ನೋಟಿಸ್ ಕಳಿಸ್ತೀವಿ ನೋಡಿರಿ ಸರ್, ಒಂದು ಸ್ವಲ್ಪ ನೋಡಿರಿ. ಅವರೂ ಬಂದು ಎಲ್ಲ ಕೊಟ್ಟು ಸೈನ್ ಎಲ್ಲ ಹಾಕಿಸ್ಕೊಂಡು ಹೋಗಿದ್ದಾರೆ.
ಹಾಂ ನೋ ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅದಕ್ಕೆ ಸರ್ ಒಂದು ಸ್ವಲ್ಪ ಏನಂತ ನೋಡಿ ಹೇಳಿ ಇದು ಮಾಡಿರಿ ಸರ್ ನಮಗೆ.
ಹ್ಞೂ ಸರಿ, ವಾಟ್ಸಪ್ಪಲ್ಲಿ ಹಾಕಮ್ಮ, ನೋಡಿ ಹೇಳ್ತೀನಿ ಅಂತ, ಅದಕ್ಕೇನಿಲ್ಲ.
ಎಲ್ಲ. ಹ್ಞೂ ಸರ್.
ಸರಿ ಅಮ್ಮ, ಸರಿ ಅಮ್ಮ, ಇದನ್ನ ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡಮ್ಮ, ನಾಳೆ ಹಾಕ್ತೀನಿ, ಇವತ್ತು ಹಾಕ್ತೀನಿ ನೋಡಿ ಇದನ್ನ.
ಹ್ಞೂ ಸರ್.
ಓಕೆ ಓಕೆ.